ಹಾಯ್, ಹಲೋ, ನಮಸ್ಕಾರ. ನಿಮ್ಮಿಂದ ನಿಮಗಾಗಿ ನಿಮಗೋಸ್ಕರ ಸದಾ ನಿಮ್ಮೊಂದಿಗೆ ನಾನು ನಿಮ್ಮ Rahul. Welcome back to DBS Digital Bharat ಸೇವಾಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಎಲ್ಲ ಅಕ್ಕ ತಂಗಿದಿರಿಗೆ ಅಣ್ಣ ತಮ್ಮದಿರಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ಯಾರು ಹೊಸಬ್ರು ಬಂದಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ನ ಒತ್ತೋದನ್ನ ಮರಿಬೇಡಿ. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ ಸಿಗುವಂಥ ಎಲ್ಲ ಸೌಕರ್ಯಗಳ ಬಗ್ಗೆ ಒಂದಲ್ಲ ಒಂದು ಎಪಿಸೋಡಲ್ಲಿ ಪ್ರತಿ ಒಂದು ಸಂಚಿಕೆಯಲ್ಲೂ ನಾನು ನಿಮಗೆ ಹೇಳ್ತೀನಿ. ಇದೇ ಥರ ಪ್ರತಿ ಒಂದು ಸಂಚಿಕೆಯಲ್ಲಿ ಹೊಸ ನಿಮ್ಮ ಹತ್ರ ತರ್ತಾ ಇರ್ತೀನಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬನ್ನಿ, ಈ ಸಂಚಿಕೆಯಲ್ಲಿ ಏನಿದೆ ಶುರು ಮಾಡೋಣ. ಸ್ನೇಹಿತರೆ, ಎಲ್ಲರೂ ಪ್ರಾರಂಭದಿಂದ ಅಂತ್ಯಕ್ಕೆ ಹೋಗ್ತಾರೆ. ನಾನು ನಿಮಗೆ ಅಂತ್ಯದಿಂದ ಪ್ರಾರಂಭಕ್ಕೆ ಕರ್ಕೊಂಡು ಹೋಗ್ತೀನಿ. ಯಾಕಂತ ಅಂದ್ರೆ everything which begins with good ends with good ಅಂತ ಹೇಳ್ತೀವಿ. ಈ ಎಂಡಿಂಗು ಸಹ ನಿಮಗೆ ಗುಡ್ ಆಗೇ ಬರುತ್ತೆ. ನಾನು ಕರ್ಕೊಂಡು ಹೋಗ್ತಾ ಇರೋಂತಹ ದಾರಿನಲ್ಲಿ ನಾನು ಇವಾಗ ಏನ್ ನಿಮ್ಗೆ ತೋರಿಸ್ತಾ ಇದ್ದೀನಿ, ನನಗೆ ಹೊಟ್ಟೆ ಹಸ್ದ್ಬಿಟ್ಟಿತ್ತು. ಸೊ ನಾನು ನಮ್ಮ ಮಡದಿ ಹೋಗಿ ಅಂತ್ಯದಲ್ಲಿ ಹೋಗಿ ಒಂದು ಪೆಪ್ಪರ್ ಡ್ರೈ ಫ್ರೈ, ಅದೇನೋ ಪೆಪ್ಪರ್ ಮಶ್ರೂಮ್ ಫ್ರೈ ಅದೆಲ್ಲ ತಿಂದು, ಅದಾದ ನಂತರ ನಾವು ಅದೇ ನಾವು ಹೇಳ್ತೀವಲ್ಲ ಏನಂತ ಅಂದ್ರೆ, ಹೊಟ್ಟೆ ಹಸ್ತಿರುವಂಥ ಹೊಟ್ಟೆನಲ್ಲಿ ಯುದ್ಧ ಗೆಲ್ಲಕ್ಕಾಗಲ್ಲ. Nobody can win the war with empty stomach ಅಂತ ಹೇಳ್ತೀವಿ. ಹಂಗೇನೆ ನಾವು ಹೊಟ್ಟೆ ಹಸ್ತೋಗಿತ್ತು. ಸೊ ಅದನ್ನ ಫಸ್ಟ್ ತೋರಿಸ್ದೆ ನಾನು ನಿಮ್ಗೆ ತಿಂದಿದ್ನ. ಅದಾದ್ಮೇಲೆ ನಾನು ಈಗ ನಿಮ್ಗೆ ತೋರಿಸ್ತಾ ಇರೋಂಥದ್ದು ನಾವು ಹೋಗುವಂಥ ದಾರಿ. ಆ ದಾರಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಅಂದ್ರೆ ಕನಕಪುರ ರೋಡಕ್ಕೆ ಬಹಳ ಹತ್ರವಾಗಿದೆ. ಅದನ್ನ ನೋಡಿ.
ನೋಡಿ, ನೆಲಗುಳಿಯಿಂದ ಹತ್ರ, ಭಾಳ ಹತ್ರ ರೀ ಕನಕಪುರ ರೋಡು. ಇಲ್ಲಿ ನೆಲಗುಳಿಯಿಂದ ನಾನು ಆ ಕಡೆಯಿಂದ ಈ ಕಡೆ ಬಂದಲ್ಲ ನೋಡಿ, ಅಲ್ಲಿಂದ ಬಂದು 2 ನಿಮಿಷನೂ ಆಗಿಲ್ಲ, ಡೈರೆಕ್ಟಾಗಿ ನಿಮಗೆ ಮೇನ್ ರೋಡ್ ಕಾಣಿಸುತ್ತೆ ಕನಕಪುರದ್ದು. ತೋರಿಸ್ತೀನಿ ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಾ ಗಾಡಿಗಳು ಹೋಗ್ತಾ ಇರೋದು? ಕಾಣಿಸ್ತಾ ಇಲ್ವಾ? ಝೂಮ್ ಮಾಡೋದು ಬೇಡ, ನಾನು ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ. ನೋಡಿ, ಅಲ್ಲಿ ಕಾಣಿಸ್ತಾ ಇತ್ತು ನೋಡಿ. ನೋಡಿ, ಅಲ್ಲಿ ಕಾರ್ ಟರ್ನ್ ಆಗ್ತಾ ಇದೆಯಲ್ಲ ನೋಡಿ, ಅಲ್ಲಿ ಅದೇ ಕನಕಪುರದ ರೋಡು. ಏನು ನಾನು ನಡ್ಕೊ ಬಂದರೂ ಆಗೋಯ್ತು, ಅಷ್ಟು ದೂರ ಇಲ್ಲ. ಕಾಣಿಸ್ತಾ ಇದೆಯಾ? ಇದು ಕನಕಪುರದ್ದು ಹೈವೇ ನೋಡಿ. ಬಸ್ಗಳು ಹೆಂಗ್ ಹೋಯ್ತಾವೆ ನೋಡಿ. ಅಲ್ಲಿ ಬಸ್ ಬಂದು ನಿಂತ್ಕೊಂತು, ಅಲ್ಲೇ ಸ್ಟಾಪು ಕಾಣಿಸ್ತಾ? ಬಸ್ಸಿನ ಸ್ಟಾಪೇ ಇಲ್ಲಿ ಬರುತ್ತೆ ನೋಡಿ. ಇನ್ನು ಝೂಮ್ ಮಾಡಿ ತೋರಿಸ್ತೀನಿ ನೋಡಿ, ಬಸ್ ಬಂದು ನಿಂತೈತೆ. ಅಪ್ಪ, ಹಿಂದೆ ಗಾಡಿ ಅವ್ರು ಇದ್ದಾರೆ, ನನ್ನಿಂದ ಒಬ್ರು ತೊಂದರೆ ಆಗಬಾರ್ದು. ನೋಡಿ, ಕನಕಪುರ ರೋಡು ನಾನೀಗ ಕನಕಪುರ ರೋಡ್ಗೆ ಟಚ್ ಆದೆ. ಬ್ಯಾಂಗ್ಳೂರ್ ಕಡೆಗೆ ಹೊರಟಿದ್ದೀನಿ. ಸಿಂಪಲ್. ಇದರಿಂದ ಕರೆಕ್ಟಾಗೆ 40 ನಿಮಿಷ ಆಗುತ್ತೆ ನಾವು ಮನೆ ತಲುಪೋದಕ್ಕೆ. ಬ್ಯೂಟಿಫುಲ್ ಜಾಗ ನೋಡಿ, ಇದು ಬರುತ್ತೆ ಈಗ. ಏನಂತ ಬರ್ತಾ ಇದೆ? ಟೋಲ್ ಪ್ಲಾಜಾ ಹೇಳ್ತಂತೆ. ಅಲ್ಲ ರೀ, ಟೋಲ್ ಪ್ಲಾಜಾಗೆ ಹೋಗ್ಬೇಕಾ? ನಾವು ಹಂಗೆ ಹೋಗ್ಬೇಕಾಯ್ತು. ಇರ್ಲಿ, ಎಂತ ತೊಂದರೆ ಇಲ್ಲ, ನೋಡೋಣ. ಇನ್ನ 1 ಕಿಲೋಮೀಟರ್ ಟೋಲ್ ಪ್ಲಾಜಾ ಐತೆ ಅಂತ ಗೊತ್ತಾಯ್ತು.
ಈಗ ನೀವು ನೋಡ್ತಾ ಇರೋಂಥದ್ದು ವಿಸ್ಮಯವಾದಂಥ ಬ್ಯೂಟಿಫುಲ್ ನೆಲಗುಳಿ 3ದು ನಿಮ್ಗೆ ಸೀನರಿಗಳು ಕಾಣ್ತಾ ಇರೋಂಥದ್ದು. ನೋಡಿ, ಇದು ನೆಲಗುಳಿ ಸಿ ನಲ್ಲಿ, ಸಾರಿ, ನೆಲಗುಳಿ 3 ನಲ್ಲಿ ಇರುವಂಥದ್ದು A, B, C ಆ ವಿಂಗ್ಗಳು ಒಟ್ಟು 7 ನಿಮ್ಗೆ ಇದು ಬರುತ್ತೆ, ಅಂದ್ರೆ ಸಿಂಗಲ್ ಬೆಡ್ರೂಮ್ ಬರುತ್ತೆ. ಅದ್ರ ಹಿಂದ್ಗಡೆ ಏನ್ ನಿಮ್ಗೆ ಕಾಣ್ತಾ ಇದೆ ಅದು ಬಂದು ನಿಮ್ಗೆ ಡಬಲ್ ಬೆಡ್ರೂಮ್ ಬರುತ್ತೆ. ಇದು ನೆಲಗುಳಿ 3ದು ಪಕ್ಕದಲ್ಲಿರುವಂತಹ ಪ್ರಾಕೃತಿಕ ಸೌಂದರ್ಯ, ಗಾಳಿ, ವಾತಾವರಣ, ಬೆಳಕು ಬಹಳ ಬ್ಯೂಟಿಫುಲ್ ಆಗಿದೆ. ಇದು ನೆಲಗುಳಿ 3 ಆಯ್ತಾ. ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮ್ಗೆ ತೋರಿಸುವಂತದ್ದು ನೆಲಗುಳಿ 2. ಆದ್ರೆ ನಾನು ಇಲ್ಲಿಂದ ಹೋಗುವಂತಹ ದಾರಿ, ಅಂದ್ರೆ ಅಲ್ಲಿಗೆ ತಲುಪುವಂತಹ ದಾರಿ ನೋಡಿ, ಇದು ನಾನು ನಿಮ್ಗೆ ತೋರಿಸ್ತಾ ಇರೋಂಥದ್ದು ನೆಲಗುಳಿ 3 ಇದು single bedroom first floor, first entrance ಅಲ್ಲೇ ಇರುವಂತದ್ದು. ಅದು ನೀವು ಪ್ರೀವಿಯಸ್ ಎಪಿಸೋಡ್ ಅಲ್ಲೇ ನೋಡಿದಿರ. ಈಗ ನಾವು ಸ್ಟಾರ್ಟ್ ಮಾಡೋಣ ನೋಡಿ. ಯಾವ ಕಡೆಯಿಂದಪ್ಪ ಎಂಟ್ರೆನ್ಸ್ ಇಲ್ಲಿಗೆ? ಈ ಕಡೆ.
ಒಳಗಡೆ ಆಫೀಸ್ ಒಳಗಡೆನಾ?
ಹಾ, ಇಲ್ಲ ಇಲ್ಲ, ಹಿಂಗ್ ಒಳಗಡೆ ಹೋಗಕ್ಕೆ ಹಿಂಗೆ ಎಂಟ್ರೆನ್ಸ್.
ಅಲ್ಲ, ಅಲ್ಲೇ ಇದೆ ನೋಡಿ, ಗೇಟ್ ಇದೆ, ಚಿಕ್ಕದಿಲ್ಲ ಒಂದು ಅಲ್ಲಿ.
ಹಾ ಹಾ
ದೊಡ್ಡ ಎಂಟ್ರೆನ್ಸ್ ಅಂದ್ರೆ ದೊಡ್ಡ ಎಂಟ್ರೆನ್ಸ್ ಅಲ್ಲಿದೆ, ಆಫೀಸ್ ಹೋಗೋ ಎಂಟ್ರೆನ್ಸ್.
ಹಾ, ಇದು ನೆಲಗುಳಿ 2, ಇದೆಲ್ಲ ನೆಲಗುಳಿ 2, ಇದೆಲ್ಲ ನೆಲಗುಳಿ 2. ಈ ಕೆಲಸ ನಡೀತಾ ಇರೋಂಥದ್ದು. ಎಲ್ಲ ಬೇಗ ಬೇಗನೆ ಕೆಲಸ ನಡೀತಾ ಇದೆ, ಏನು ತೊಂದರೆ ಇಲ್ಲ, ಎಲ್ಲ ಮಸ್ತ್ ಕೆಲಸ ನಡೀತಾ ಇದೆ. ಇದು ನೋಡಿ, ಇದು ನೆಲಗುಳಿ, ಇದು 2, ಇದು ನೋಡ್ಕೊಳ್ಳಿ, 14 Floors ನೋಡಿ. ಇದು 14 Floors ಇಲ್ಲೇ ಕಾಣಿಸುತ್ತೆ ನಿಮಗೆ ಕ್ಲೀನಾಗೆ. ನಾನು ಇದನ್ನು ಝೂಮ್ ಮಾಡೇ ತೋರಿಸ್ತೀನಿ. 1 2 3 4 5 6 ಹಂಗೆ ಅಂದ್ರೆ 14ನೇ ಫ್ಲೋರ್ ಗಂಟನೂ ಐತೆ ನೋಡಿ, ಅಲ್ಲಿ ಗಂಟನೂ ಇದೆ. ಓಕೆ, ಇದು ನೆಲಗುಳಿ ಪ್ರಾಜೆಕ್ಟ್ದು ಆಫೀಸ್. ಇದು ಭಾಳ ಕ್ಲೀನಾಗಿ ಇಟ್ಕೊಂಡಿದ್ದಾರೆ. ಮುಂದ್ಗಡೆ ಸಣ್ಣದಾಗಿ ಪಾರ್ಕ್ ಎಲ್ಲ ಮಾಡಿಕೊಂಡು, ಕ್ಲೀನಾಗಿ ಒಂದು ಪಾರ್ಕ್ ಮಾಡಿಕೊಂಡು ಅವ್ರ ಆಫೀಸೆಲ್ಲ ಮಾಡ್ಕೊಂಡಿದ್ದಾರೆ. ಭಾಳ ಚೆನ್ನಾಗಿದೆ. ಎಲ್ಲ ಒಳ್ಳೆ ಹೆಲ್ಪಿಂಗ್ ನೇಚರು, ಭಾಳ ಚೆನ್ನಾಗಿ ಸ್ಪಂದಿಸಿದ್ರು ನಮಗೆ ನಾವು ಬಂದಿದ್ದಕ್ಕೆ. ಎಲ್ಲ ನೋಡಿ ಕೆಲಸಗಳು ನಡೀತಾ ಇದೆ. ಅಲ್ಲಿರೋಂಥ ಮರದ ಪೀಸ್ಗಳು ಅದೇನೇನೋ ಇರ್ತಾವಲ್ಲ ಅದೆಲ್ಲ ಇಲ್ಲೆಲ್ಲ ಕೆಲಸ ನಡೀತಾ ಇದೆ. ಇಲ್ಲಿಂದ ಇಲ್ಲಿ ಗಂಟ ಇದು 14 Floors. ಇದು
ಇದು C wing. Thank you. वो बाबू मोशाय को बोलो इस तरफ घूमने के लिए. ओ बाबू मोशाय, बाबू मोशाय, इन्होंने बताया तो हम लोगों ने देखा. अरे क्यों हंसो भाई. ಇದು A wing ಇದು, ಆಯ್ತಾ? ಆಮೇಲೆ ಇದ್ರ ಪಕ್ಕದಲ್ಲಿರುವಂಥದ್ದು ಇದು ಬಿ ವಿಂಗ್, ಇದು ಬಿ ವಿಂಗು, ಆಯ್ತಾ? 14 Floors. ಆಮೇಲೆ ಇದು ಬಂದು A B C, ಇದು ಸಿ ವಿಂಗ್ ಬಂದು 14 Floors and this is Nellaguli 2. Thimmaiah ಅವರು ಅದೇ ಹೇಳಿದ್ರು, ಇದು ನೆಲಗುಳಿ 2 ಅಂತ. ये ನೆಲಗುಳಿ 2 है ना? हमारे ये दोस्त हैं यहाँ के, he is very helpful to us. हमारे Digital Bharat Seva में इनका फेस भी आएगा. Thank you. आपका शुभ नाम? हाँ, सलीमुद्दीन. Thank you Salim. वहाँ पे हम लोगों ने निकाला है, अपना नागराजी दिखाया, फिर बाद में अशोक है ना, अपना उड़ीसा का अशोक, उन्होंने पूरा घुमा के दिखाया. ठीक है, अभी मेरे को यहाँ पे रेडी जो हुआ है वो दिखाओ. एक एक सिंगल सिंगल कौन सा भी ये, हाँ, ಇದು ಸಿಂಗಲ್ ಬೆಡ್ರೂಮ್, ಇದು A B C, ಇದು single bedroom C block and first one is A block double bedroom. Okay, double bedroom है ना, ये डबल बेडरूम है and this is B block single bedroom. हाँ, एक सैंपल कहाँ पे है? सैंपल देखने के लिए सैंपल क्या हुआ है? आधा आधा तो हुआ है ना. हाँ चलेगा, काहे को टेंशन लेता है रे बाबा. अरे अरे सलीमुद्दीन आओ. ಎಲ್ಲರೂ ಹೆಲ್ಪಿಂಗ್ ನೇಚರ್ ಇದ್ದಾರೆ. सलीमुद्दीन कहाँ के रहने वाले हैं? असम के। अरे अच्छा जगह छोड़ के आ गया भाई, असम गुवाहाटी। हाँ, मैं देख चुका हूँ। ಇದು this is C wing. It's very beautifully built. Everything is been built here inside. See, every security and secure things are been done. And see, ಇಲ್ಲಿ ಲಿಫ್ಟು, ಇದು ಬಂದು ಸಿ ನಲ್ಲಿ with phones, everything is there, safety precautions, and lift is also beautiful and everything is been properly ready. ನೋಡಿ, ಇದೆಲ್ಲ ಪಾರ್ಕಿಂಗ್, ಈ ಜಾಗದಲ್ಲೆಲ್ಲ ಪಾರ್ಕಿಂಗ್ ಬರುತ್ತೆ.
ಪಾರ್ಕಿಂಗ್ ಬರುತ್ತೆ. ಇದೆಲ್ಲ ರೆಡಿ ಆಗ್ತಾ ಇದೆ, ಭಾಳ ಕ್ಲೀನ್ ಆಗಿದೆ. ಬೇಗ ಬೇಗ ರೆಡಿ ಮಾಡ್ತಾ ಇದ್ದಾರೆ, ಕೆಲಸಗಳು ಆಗ್ತಾ ಇದೆ. ಇದೆಲ್ಲ ವೈರಿಂದು ವ್ಯವಸ್ಥೆಗಳು. ಇಲ್ಲೆಲ್ಲ ಕೆಲ್ಸದ್ದು ಫಾಸ್ಟ್ ಫಾಸ್ಟಾಗಿ ಕೆಲಸ ಆಗ್ತಾ ಇದೆ. ಎಲ್ಲ ಮೆಟೀರಿಯಲ್ಸ್ ಎಲ್ಲ ಇಲ್ಲೇ ಇಟ್ಕೊಂಡಿದ್ದಾರೆ, ಪ್ರತಿಯೊಂದು ವ್ಯವಸ್ಥೆ ಮಾಡ್ತಾ ಇದ್ದಾರೆ ಇಲ್ಲಿ. ಇದು ಬಂದು ನೆಲ್ಲಗುಳಿ-2. ನೆಲ್ಲಗುಳಿ 2ನಲ್ಲಿ C wing 14 Floors, 14 Floors ನೋಡಿ. ಇಲ್ಲೊಂದು ಇಂಟರ್ನಲ್ ಲೆಫ್ಟ್ ಒಂದಿದೆ, ಮತ್ತೆ ಇದು ಎಮರ್ಜೆನ್ಸಿ ಎಕ್ಸಿಟ್ ಈ ಕಡೆಯಿಂದ ಬರುತ್ತೆ. This is emergency exit, ಈ ಕಡೆಯಿಂದನೂ ಬರ್ಬೋದು. ठीक है ना, मैं जो बोल रहा हूँ, इमरजेंसी एग्जिट है। And right now these people are staying here. यहाँ पे सब भाई बंधु लोग अंदर है, अल्लाह रे पे। हाँ, सब लोग यहाँ पे। नहीं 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 नहीं, आराम से आराम से एंजॉय करो। ये लोग भाई बंधु लोग कहाँ से रहने वाले हैं? कोलकाता के। हाँ, रोशगुल्ला, हाँ रोशगुल्ला। आप कहाँ के रहने वाले हैं? सब लोग कलकत्ता के। Good, happy Sunday. Sunday हो गया ना अभी, कहाँ मंगलवार चल रहा है। कुछ बनाया क्या? नहीं बनाया। अरे अरे, शाम को बनाएगा। हाँ, these brothers are from Kolkata, Rasgulla brothers, Howrah Bridge. यहाँ ಇದು ಸಿಂಗಲ್ ಬೆಡ್ರೂಮ್. ಇದು ಏಕ್ ಮಿನಿಟ್, ಇದು ಸಿಂಗಲ್ ಬೆಡ್ರೂಮು. ಇವರೆಲ್ಲ ಇಲ್ಲಿ ಸ್ಟೇಗೋಸ್ಕರ ಇರುವಂಥದ್ದು. ಎಲ್ಲ ಕೆಲಸ ಕಟ್ತಾ ಇದ್ದಾರೆ ನೋಡಿ. ಇದು ಸೇಮ್ ಸಿಂಗಲ್ ಬೆಡ್ರೂಮಲ್ಲೇ. Then everything is beautifully done over here. And I don't know what is this, they have taken this thing. ನೋಡಿ, ಇದು ಲೈಟ್ಸ್ದು. Good, very good. पानी का ಫೆಸಿಲಿಟಿ ಸಬ್ ಮಸ್ತ್ है ना? Very good. ಇಲ್ಲಿ ಪಾಪ ಚಾರ್ಜರ್ ಗಿರ್ಜರ್ ಎಲ್ಲ ಹಾಕೊಂಡಿದ್ದಾರೆ, ಕರೆಂಟ್ ಒಂದು ಫೆಸಿಲಿಟೀಸ್. ಸಾರಿ, ಹಾಂ, ಬ್ಯೂಟಿಫುಲ್ ಗ್ಯಾಸ್. ಮಟನ್ ಚಿಕನ್ ಗೊತ್ತಿಲ್ಲ. खाते खाते chicken chicken. This is the kitchen, beautiful kitchen. ನೋಡಿ, ಇದೆಲ್ಲ ಹಾಕೊಂಡಿದ್ದಾರೆ. Then this is wash basin. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಮೇಲ್ಗಡೆ ನಿಮಗೆ ಸಜ್ಜ ಇಲ್ಲಿ ಗಂಟನೂ ಕಾಣುತ್ತೆ. ಪ್ಲಸ್ ಇದು ಯುಟಿಲಿಟಿ ರೂಮ್, ಸಿ ವಿಂಗಲ್ಲಿ ಇರುವಂಥ ಯುಟಿಲಿಟಿ ರೂಮು. ಒಳಗಡೆ ನಿಮಗೆ ನಲ್ಲಿ ಎಲ್ಲ ಬರುತ್ತೆ ನೋಡಿ, ನಲ್ಲಿ ಈ ಜಾಗದಲ್ಲಿ ಬರುತ್ತೆ. ಅಲ್ಲಿಂದ ಅಲ್ಲಿಗೆ ನಿಮಗೆ ಕ್ಲಿಯರೆನ್ಸ್ ಆಗುತ್ತೆ, ಕ್ಲಿಯರ್ ಆಗುತ್ತೆ. ಮೊಟ್ಟೆ ಗಿಟ್ಟೆ ಇಲ್ಲೇ ಇಟ್ಕೊಂಡಿದ್ದಾರೆ ಪಾಪ ಅವರು, ಕೆಲಸ ಮಾಡೋರು ಇಲ್ಲೇ ಇದ್ದಾರೆ, ಅವ್ರಿಗೆಲ್ಲ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ ಇಲ್ಲಿ. ಅದಲ್ದೇ ಇದು ಬಾತ್ರೂಮ್. ಇದು ಬಾತ್ರೂಮ್ ಬಂದು, ಓಹ್ ಕ್ಯಾ ಕಟಾರ್ ಪಟಾರ್ ಕರ. ಇದು ವಾಶ್ ಬೇಸಿನು. ಬಾತ್ರೂಮು ಭಾಳ ದೊಡ್ಡದಾಗೆ ಇದೆ ರೀ, ಇದು ಕ್ಲೀನಾಗಿದೆ ನೋಡಿ. ಮೇಲ್ಗಡೆ ಟ್ಯಾಪ್ ಎಲ್ಲ ಕೊಟ್ಟಿದ್ದಾರೆ, ಟ್ಯಾಪ್ ಎಲ್ಲ ಕೊಟ್ಟಿದ್ದಾರೆ. ಆಮೇಲೆ ವೆಂಟಿಲೇಷನ್ಗೆಲ್ಲ ಜಾಗ ಇದೆ. ಇಲ್ಲೂ ಟ್ಯಾಪ್ ಇದೆ. ಇದು ಟಾಯ್ಲೆಟ್ ರೂಮ್, ಇದು ಭಾಳ ಸ್ಪೇಷಿಯಸ್ ಆಗಿದೆ. ಆಮೇಲೆ ಇಲ್ಲಿ ಬಂದು ಬಾತ್ರೂಮ್ ಅದು, ಇದು ಟಾಯ್ಲೆಟು. ಇಲ್ಲೇನೋ ಲೈಟ್ ಹಾಕೊಂಡು ಇಟ್ಕೊಂಡಿದ್ದಾರೆ. ಕ್ಯಾ ಲೈಟ್ ಕ್ಯೂ ಜಲ್ರಾ?
ಇದು ಟಾಯ್ಲೆಟ್ ರೂಮು, ಇದು ಸ್ಪೇಷಿಯಸ್ ಆಗಿದೆ. ಇದೊಂದು ಬೆಡ್ರೂಮು. ಬೆಡ್ರೂಮಲ್ಲಿ ಈ ಮ್ಯಾನ್ ಸಲ್ಮಾನ್ ಖಾನ್ ಸೋ ರಹಾ ಹೈ ಕ್ಯಾ? ಕ್ಯಾ ಆಪ್ಕಾ ನಾಮ್ ಕ್ಯಾ ಹೈ? ಹಾಂ, ವೆರಿ ಗುಡ್, ವೆರಿ ಗುಡ್. ಇದು ಇಲ್ಲಿದು ಬೆಡ್ರೂಮ್. ಇದು ಇಲ್ಲಿ ಈಗ ಪಾಪ ಅವ್ರು ಕೆಲಸ ಮಾಡೋರಿಗೆ ಇಲ್ಲಿ ಜಾಗ ಕೊಟ್ಟಿದ್ದಾರೆ. ಅವ್ರು ಕೆಲಸ ಮಾಡ್ಕೊಂಡು ಇಲ್ಲೇ ವಾಸವಾಗಿದ್ದಾರೆ. ಇದು ಬೆಡ್ರೂಮ್, ಇದು ಭಾಳ ಚೆನ್ನಾಗಿದೆ, ರೆಡಿ ಆಗ್ತಾ ಇದೆ. ಇಲ್ಲಿ ಇದು ನೋಡಿ, ಇದು ಅಷ್ಟೇ ಭಾಳ ದಪ್ಪದಾಗೆ ಇದೆ. ಡೋರ್ ಭಾಳ ಚೆನ್ನಾಗಿದೆ. ಇದು ನೋಡಿ, ನಾನು ಹೇಳಿದ್ನಲ್ಲ, ಈ ಒಂದು ವಾಸ್ಕಲ್ ಬಂದು ನಿಮಗೆ ಸಿಮೆಂಟಿನ ವಾಸ್ಕಲ್ ಇದು. ನೋಡಿ, ಇಲ್ಲಿ ನಟ್ಟು ಬೋಲ್ಟ್ ಏನೋ ಹಾಕಿದ್ದಾರೆ, ಏನಕ್ಕೆ ಅಂತ ಆಮೇಲೆ ನನಗೂ ಗೊತ್ತಿಲ್ಲ, ಇದು ನಾನೇನು ಕಸಬರಲ್ಲ ಇದ್ರ ಬಗ್ಗೆ. ಬಟ್ ನಟ್ಟೆಲ್ಲ ಹಾಕಿದ್ದಾರೆ. ಇದು ಸಿಮೆಂಟಿನ ವಾಸ್ಕಲ್, ಇದು ಭಾಳ ಗಟ್ಟಿಗಿದೆ, ಭಾಳ ಗಟ್ಟಿಗಿದೆ. ಇದೇನು ಮರದ್ದಲ್ಲ. ಓಕೆ, ಎಲ್ಲ ಚೆನ್ನಾಗಿದೆ. Thank you and sorry to disturb you guys. Thank you, thank you and sorry to wear the slippers, sorry. Okay, take care, bye. सब लोग कलकत्ता से कभी हमें भी याद रखना भाई, रसगुल्ला खाते टाइम, ठीक है? Take care, bye. ಈಗ ಇಲ್ಲಿದಾಯಿತು ಸಿ ವಿಂಗ್ ಎಂದು ನೆಲಗುಳಿನಲ್ಲಿ. ಇದು ಸಿ ವಿಂಗಲ್ಲಿರುವಂಥ ಒಂದು ಸಿಂಗಲ್ ಬೆಡ್ರೂಮ್ ಒಂದು. ಓಕೆ, ಎಲ್ಲ ರೆಡಿ ಆಗ್ತಾ ಇದೆ. ಭಾಳ ಫಾಸ್ಟಾಗಿ ಕೆಲಸ ನಡೀತಾ ಇದೆ, ಏನು ತೊಂದರೆ ಇಲ್ಲ. ವಿತಿನ್ 1 ಇಯರ್ ಆಗೋಗುತ್ತೆ ಇದು ಕೆಲಸ. ಎಲ್ಲರಿಗೂ ಹ್ಯಾಂಡ್ ಓವರ್ ಮಾಡ್ಬಿಡ್ತಾರೆ ಅಂತ ಹೇಳಿದ್ದಾರೆ, ಅದು ಆಗೋಗುತ್ತೆ, ಏನು ತೊಂದರೆ ಇಲ್ಲ. ಇದು ನೆಲಗುಳಿ 2. ನೆಲಗುಳಿ 2ನಲ್ಲಿ A, B, C ಅಂತ ಮೂರಿದೆ. ಎ ವಿಂಗಲ್ಲಿ ಬಂದು ಡಬಲ್ ಬೆಡ್ರೂಮು, ಅದಿನ್ನ ಕೆಲಸ ನಡೀತಾ ಇದೆ. ಸೊ ಒಳಗಡೆ ಅಲೋ ಮಾಡೋಕ್ಕಾಗಲಿಲ್ಲ. ಬಿ ವಿಂಗಲ್ಲಿ ಬಂದು ಸಿಂಗಲ್ ಬೆಡ್ರೂಮು ನೋಡಿ ಕಾಣಿಸ್ತಾ ಇದೆ. ನಾನು ಈಗಲೂ ತೋರಿಸ್ದೆ. ಬಿ ವಿಂಗು ಈ ಕಡೆ ಸೈಡು ನೋಡಿ, ಇದು ಬಂದು ಎ ವಿಂಗು. ನಾನು ಕ್ಲೀನಾಗಿ ತೋರಿಸ್ತೀನಿ ನೋಡಿ. ಇದು ಎ ವಿಂಗು. ಇದರಲ್ಲಿ ನಿಮಗೆ ಡಬಲ್ ಬೆಡ್ರೂಮ್ ಇರುವಂಥದ್ದು. ಇದೇ ಪಕ್ಕದಲ್ಲಿರುವಂಥದ್ದು ಬಿ ವಿಂಗ್. ಇದರಲ್ಲಿರುವಂಥದ್ದು ಎಲ್ಲ ಸಿಂಗಲ್ ಬೆಡ್ರೂಮ್. ಓಕೆ, ಅದೇ ಥರ ಈಗೆಲ್ಲ ಇದು ರೆಡಿ ಆಗ್ತಾ ಇದೆ. ಇದು ಬಂದು ಪಕ್ಕದಲ್ಲಿ ಇದು ನಿಮಗೆ ಸಿ ವಿಂಗ್. ಇದೆಲ್ಲ ಸಿಂಗಲ್ ಬೆಡ್ರೂಮ್. ಇದು ಸಿಂಗಲ್ ಬೆಡ್ರೂಮು ಎಲ್ಲ ರೆಡಿ ಆಗ್ತಾ ಇದೆ. ಭಾಳ 14 ಫ್ಲೋರ್, ಎಲ್ಲ 14 ಫ್ಲೋರೇ. ಎಲ್ಲರೂ ಹೆಲ್ಪಿಂಗ್ ನೇಚರು ಚೆನ್ನಾಗೆ ಇದು ಮಾಡಿದ್ರು. ಆ ಕಡೆ ಮುಂದ್ಗಡೆ ಇರೋವಂಥದ್ದು ನೋಡಿ ಎಷ್ಟು ದೊಡ್ಡದಾಗಿದೆ.
ಸೊ ನೆಲಗುಳಿ 2ನಲ್ಲಿ ಫ್ರಂಟಲ್ಲಿರೋದು ಇದು ಡಬಲ್ ಬೆಡ್ರೂಮ್. ಫ್ರಂಟಲ್ಲಿರೋದು ಗ್ಯಾಪ್ನ ಇರಲಿ, ಫ್ರಂಟಲ್ಲಿರೋದು ಬಂದು ನಿಮಗೆ ಡಬಲ್ ಬೆಡ್ರೂಮ್. ಅದ್ರ ಹಿಂದೆ ಇರೋವಂಥದ್ದು ಇದು ಬಂದು ಸಿಂಗಲ್ ಬೆಡ್ರೂಮ್. ಅದೇ ಥರ ಈ ಕಡೆ ತೋರಿಸ್ತೀನಿ ನೋಡಿ, ಇದು ಬಂದು ಸಿ ವಿಂಗು, ಇದು 14 Floors ಸಿಂಗಲ್ ಬೆಡ್ರೂಮ್ ಆಯಿತಾ. ಇದೇ ಥರ ಮಾಹಿತಿಗಳನ್ನ ನಿಮಗೆ ಕೊಡ್ತಾ ಇರ್ತೀನಿ ನಾನು ಪ್ರತಿ ಸತಿನೂ. ನೋಡಿ, ಇದೆಲ್ಲ ಇಲ್ಲಿ ಪ್ರಾಜೆಕ್ಟ್ ಅವ್ರದ್ದು ಸ್ಟಾಫ್ ಕ್ಯಾಂಟೀನು, ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರು ಬೇಕಾಗಿರುವಂಥ ಸೌಕರ್ಯಗಳೆಲ್ಲ ಇಲ್ಲಿ ವ್ಯವಸ್ಥೆ ಮಾಡಿದ್ದಾರೆ. ಕ್ವಾಲಿಟಿ ಕಂಟ್ರೋಲ್ ಲ್ಯಾಬ್ ಇದು, ಪಕ್ಕದಲ್ಲಿರುವಂಥ ಆಫೀಸು ಆಯಿತಾ. ಪ್ರತಿಯೊಂದೂ ಒಳ್ಳೆ ಸೌಕರ್ಯ ಕೊಟ್ಟಿದ್ದಾರೆ. ಅದೇ ಥರ ನಮ್ಮ ಬ್ಯಾಂಗ್ಳೂರಿನಲ್ಲಿ ಇರುವಂಥ ಎಲ್ಲ ಜನತೆಗಳಿಗೆ ಅವರು ಕೊಡ್ತಾ ಇರೋಂಥ ಸೌಕರ್ಯ ಇದು. ದಯವಿಟ್ಟು ಮಿಸ್ ಮಾಡ್ದೇನೆ, ದಯವಿಟ್ಟು ಪ್ರತಿಯೊಬ್ಬರೂ ಇದನ್ನು ಈ ಸುವವಕಾಶನ ಮಿಸ್ ಮಾಡದೆ ತಗೊಳ್ಳಿ. ಓಕೆ, ಇದು ಪ್ರತಿಯೊಬ್ಬರಿಗೂ ಹೇಳ್ತಾ ಇರೋಂಥದ್ದು. ಪ್ರತಿ ಸಂಚಿಕೆನಲ್ಲೂ ಒಂದಲ್ಲ ಒಂದು ವಿಚಾರದಲ್ಲಿ ನಿಮಗೆ ಹೊಸ ವಿಚಾರಗಳನ್ನ ನಾನು ಹೇಳ್ತಾ ಇರ್ತೀನಿ, ಮಿಸ್ ಮಾಡಬೇಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದರೆ ಈ ವಿಚಾರಗಳನ್ನ ನಿಮಗೆ ಹೊಸದು ಹೊಸ ನಾನು ತರ್ತಾನೆ ಇರ್ತೀನಿ. ಯಾವುದೋ ಕಾರಣಕ್ಕೂ ನೀವು ಮಿಸ್ ಮಾಡಕ್ಕೆ ಹೋಗಬೇಡಿ. ಇಲ್ಲಿ ನೋಡಿ, ಇದು ನೆಲಗುಳಿ. ಅಮ್ಮ, ನೀವೇನಮ್ಮ ಮಾಡೋದು ಕೆಲಸ?
ನಾವು ಕಳೆ ಕೀಳೋದು, ಬಿಲ್ಡಿಂಗ್ ಕ್ಲೀನ್ ಮಾಡೋದು.
ಹಾಂ, ಬಿಲ್ಡಿಂಗ್ ಕ್ಲೀನ್ ಮಾಡೋದು ಒಳ್ಳೇದು. ನೀವು ಏನು ಹಾಕ್ಲಿಲ್ವಾ ಅಪ್ಲಿಕೇಶನ್ ಇದಕ್ಕೆ? ಹಾಕಕ್ಕಿಲ್ಲ ನಮ್ಮ?
ನಮ್ಮ ಸೇರ್ಕೊಂಡು ಬಂದು ಇಲ್ಲಿಗೆ 5 ವರ್ಷ, 4-5 ವರ್ಷ ಆಯಿತು.
ಹಾಂ,
7 ವರ್ಷ ಆಯ್ತು ಇಲ್ಲಿ ಬಂದು ನಾವು.
ಹ್ಞೂ
ಇನ್ನ ಎಲ್ಲ ಇನ್ನೇನು ಆಗಿರಲಿಲ್ಲ ಇದು.
ಹ್ಞೂ ನೀವು ಒಂದು ತಗೊಳಕ್ಕಿಲ್ಲ ನಮ್ಮ ಮನೆ?
ನಾವು ಬಂದು ಎಷ್ಟು ವರ್ಷ ಆಯ್ತು ಸರ್. ಇದು ನಮಗ ಇಲ್ಲ, ಕಾಸು ಪೈಸೆ ಇಲ್ಲ, ಕಾಸಿಲ್ಲ ನಮಗೆ.
ಲೋನ್ ಕೊಡ್ತಾರೆ ಕಣಮ್ಮ, ಲೋನ್ ಇಸ್ಕೊಳಕ್ಕಿಲ್ಲ ನಮ್ಮ. ಸರಿಮ್ಮ, ಒಳ್ಳೇದಾಗ್ಲಿ, ಬೇರೆಯವ್ರು ಸಿಗ್ಲಿ.
ಫಸ್ಟ್ ಎಷ್ಟು ಕಟ್ಟೋದು?
ಅಮ್ಮ, ಫಸ್ಟ್ ಬರೀ 50,000 ಮಾತ್ರ ಕಟ್ಟೋದು ತಾಯಿ. 50,000 ಕಟ್ಬಿಟ್ಟು ನಿಮ್ಮ ಹತ್ರ ರೇಷನ್ ಕಾರ್ಡ್ ಐತಲ್ಲ ನಮ್ಮ, ಆರಾಮಾಗಿ ತಗೊಳ್ರಮ್ಮ, ಆಗತ್ತೆ. ಹಾಂ, ಆಮೇಲೆ ಲೋನ್ ಕೊಡ್ತಾರೆ. ತಿಂಗಳಿಗೆ 6,000 ರೂಪಾಯಿ ಕಟ್ಟೋಕ್ಕಾಗಲ್ವಾ ನಿಮಗೆ? ಕಟ್ಬೋದು.
ನಾವು ಬಾಡಿಗೆ ಕಟ್ತಾ ಇಲ್ವಾ ಆ ಥರ?
ಹಾಂ, ಕಟ್ಕೊಂಡು ಹೋದ್ರೆ ಆಯಿತು.
6,000.
ಏನಮ್ಮ ನಿಮ್ಮ ಹೆಸರು?
ಅನ್ಕೋರಮ್ಮ.
ಗೌರಮ್ಮನವ್ರೆ, ದಯವಿಟ್ಟು ತಗೊಳ್ಳಿ ತಾಯಿ. ನಮ್ಮ ಬ್ಯಾಂಗ್ಳೂರ್ನವ್ರಿಗೆ ಅಂತಾನೆ ಕೊಡ್ತಾ ಇರೋಂಥದ್ದು ಇದು. 5 ವರ್ಷ ನೀವು ಬ್ಯಾಂಗ್ಳೂರ್ನಲ್ಲಿರುವಂಥ ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ ಮಾಡಿಸ್ಕೊಂಡು ನಿಮ್ಗೆ ಸಿಗುತ್ತೆ. ಮಿಸ್ ಮಾಡಕ್ಕೆ ಹೋಗ್ಬೇಡಿ. ನಮಸ್ಕಾರ, thank you ಮಾ. 10.5 ಲಕ್ಷ ಐತೆ, 10.5 ಲಕ್ಷನೂ ಲೋನ್ ಕೊಡ್ತಾರಮ್ಮ, ಕೊಡ್ತಾರೆ. ಆರಾಮಾಗಿ ತಗೊಳ್ಳಿ, ಮಿಸ್ ಮಾಡ್ಬೇಡಿ. ಬರ್ತೀನಮ್ಮ. ಸೊ ನೆಲಗುಳಿದು ಆಯಿತು, ಇನ್ನು ಬೇರೆ ಎಲ್ಲ ನಾನು ತೋರಿಸ್ತೀನಿ. ಇದೇ ಥರ ನಮ್ಮ ಹತ್ರ ಇರುವಂಥ ಸಂಚಿಕೆಯಲ್ಲಿ ನೀವು ತಿಳಿಬೇಕು, ಕಲಿಬೇಕು ಅಂತ ಅಂದರೆ ದಯವಿಟ್ಟು ಮಿಸ್ ಮಾಡ್ದೇನೆ.
ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತೆ ಏನು ಮಾಡ್ರಿ, ಇನ್ನೇನು ಮಾಡ್ರಿ? ಇಲ್ಲ, ಹಾಂ ಹೌದು ಹೌದು ನೋಡಪ್ಪ, ಅದೇ ನಾನು ಮರ್ತೇ ಹೋಗಿದ್ದೆ. ಸೈಟ್ ನಂಬರ್ 3, ನಾನು ಇದನ್ನು ಹತ್ತಿರದಲ್ಲಿ ತೊಗೊತೀನಿ ನೋಡಿ. ಸೈಟ್ ನಂಬರ್ 3, ಹಾಂ, ಬ್ಯೂಟಿಫುಲ್ ನೆಲಗುಳಿ. ಇದಿರೋಂಥದ್ದು 7 ಟವರ್ ಇದೆ. ಮುಂದೆ ಇರೋಂಥದ್ದು ಸಿಂಗಲ್ ಬೆಡ್ರೂಮು, ಆ ಪಕ್ಕದಲ್ಲಿ ಇದೆಯಲ್ಲ ಅದು ಬಂದು ಡಬಲ್ ಬೆಡ್ರೂಮು, ಅಲ್ಲಿರೋದು 2 ಟವರ್. ಆದರೆ ಒಂದಂತೂ ಹೇಳ್ತೀನಿ, ಕೊನೆ ಗಂಟ ನೋಡಿ ಸೀರಿಯಲ್ನ, ಎಪಿಸೋಡ್ನ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಶೇರ್ ಮಾಡೋದನ್ನ ಮರಿಬೇಡಿ, ಲೈಕ್ ಮಾಡೋದನ್ನ ಮರಿಬೇಡಿ, ಬೆಲ್ ಐಕಾನ್ ಒತ್ಕೊಳ್ಳಿ. ನಿಮಗೋಸ್ಕರ ಪ್ರತಿಯೊಂದು ಹೊಸ ವಿಚಾರಗಳನ್ನ ತರ್ತಾ ಇರ್ತೀನಿ, ಅದಕ್ಕೋಸ್ಕರ ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಇದು ಬಂದು ಸಿಂಗಲ್ ಬೆಡ್ರೂಮು. ಮುಂದೆ ಇರೋಂಥ ಫ್ಲ್ಯಾಟು ಇಲ್ಲಿ ಕಾಣ್ತಾ ಇಲ್ಲ, ನಾನು ಮುಂದೆನೇ ತಗೊತೀನಿ, ಮುಂದೆಯಿಂದ ತಗೊಂಡ್ಮೇಲೆ ಹೇಳ್ತೀನಿ. ಇದು ಬಂದು ಸಿಂಗಲ್ ಬೆಡ್ರೂಮು, ಇದು ಬಿ ವಿಂಗು, ಅಲ್ಲಿ 7 ಟವರ್ ಐತೆ. ಇದು ಬಂದು ತಿರ್ಗಾ ನೋಡಿ ಈ ಕಡೆ ಸಿ ವಿಂಗು, ಇದನ್ನು ಸಿಂಗಲ್ ಬೆಡ್ರೂಮು. ಈಗ ಡಬಲ್ ಬೆಡ್ರೂಮ್ದು ತೋರಿಸ್ತೀನಿ, ಸೇಮು. ಸ್ವಲ್ಪ ಮುಂದೆ ಹೋಗೋಣ. ಇಲ್ಲಿ ಮುಂದೆ ಕಾಣ್ತಾ ಇದೆಯಲ್ಲ, ಇದು ಬಂದು ಡಬಲ್ ಬೆಡ್ರೂಮ್, 14 ಫ್ಲೋರು, ಕ್ಲೀನಾಗಿ ಕಾಣುತ್ತೆ ನೋಡಿ, 14 ಫ್ಲೋರು. ಇದು ಫ್ರಂಟಲ್ಲಿರುವಂಥದ್ದು ಡಬಲ್ ಬೆಡ್ರೂಮು, ಹಿಂದ್ಗಡೆ ಇರೋಂಥದ್ದು ಬಿ ವಿಂಗು, ಅದು ಸಿಂಗಲ್ ಬೆಡ್ರೂಮು, ಆ ಕಡೆ ಇರೋಂಥದ್ದು ಸಿ ವಿಂಗು, ಅದು ಸಿಂಗಲ್ ಬೆಡ್ರೂಮ್. ಸೊ ಪ್ರತಿ ಸಂಚಿಕೆಯನ್ನು ಮಿಸ್ ಮಾಡದೆ ನೋಡಿ, ಒಂದಲ್ಲ ಒಂದು ಕಲಿತೀರಾ. ನಿಮಗೋಸ್ಕರ ಈ ತರ ವಿಚಾರಗಳನ್ನ ತರ್ತಾ ಇರ್ತೀನಿ. ಈ ಕಡೆ ಬನ್ನಿ, ಕಲಿಯೋದಿಕ್ಕೆ ತಿಳಿಯೋದಿಕ್ಕೆ ನಮ್ಮ DBS digital Bharat Seva, ನಿಮ್ಮಿಂದ ನಿಮಗಾಗಿ ನಿಮಗೋಸ್ಕರ ಸದಾ ನಿಮ್ಮೊಂದಿಗೆ ನಾನು ನಿಮ್ಮ ರಾಹುಲ್. ಹೊಸ ವಿಚಾರಗಳನ್ನ ಇದೇ ತರ ತರ್ತಾ ಇರ್ತೀನಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಬೆಲ್ ಐಕಾನ್ನ ಒತ್ತೋದು ಮರಿಬೇಡಿ. ಬರುವಂಥ ಸಂಚಿಕೆಯಲ್ಲಿ ಇನ್ನೂ ಹೊಸ ವಿಚಾರಗಳು ಬರುತ್ತೆ. ಸೆಂಟ್ರಲ್ ಗೌರ್ಮೆಂಟ್ ಮತ್ತೆ ಸ್ಟೇಟ್ ಗೌರ್ಮೆಂಟಿಂದ ಸಿಗುವಂಥ ಎಲ್ಲ ಒಂದು ಸೌಕರ್ಯಗಳ ಬಗ್ಗೆನೂ ಹೇಳ್ತೀನಿ. ಇಷ್ಟು ಹೇಳ್ತಾ ಈ ಸಂಚಿಕೆನ ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
Digital Bharat Seva ನಿಮ್ಮ ಫ್ಯಾಮಿಲಿ. I hope ಈ ಸಂಚಿಕೆ ನಿಮಗೆ ಇಷ್ಟ ಆಗಿದೆ ಅಂತ ಪ್ರತಿಯೊಂದು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ವಿಚಾರಗಳನ್ನ ಒಂದಲ್ಲ ಒಂದು ಸಂಚಿಕೆನಲ್ಲಿ, ಪ್ರತಿಯೊಂದು ಸಂಚಿಕೆನಲ್ಲಿ ನಿಮ್ಮ ಮುಂದೆ ತರ್ತಾ ಇರ್ತೀನಿ. ಸೊ ಲೈಕ್, ಶೇರ್, ಸಬ್ಸ್ಕ್ರೈಬ್ ನ ಮಾಡೋದನ್ನ ಮರಿಬೇಡಿ. ಬೆಲ್ ಐಕಾನ್ನ ಒತ್ಕೊಳ್ಳಿ. ಮತ್ತೆ ಭೇಟಿಯಾಗೋಣ ಮುಂದಿನ ಸಂಚಿಕೆನಲ್ಲಿ. ಎಲ್ಲರಿಗೂ ನಮಸ್ಕಾರ.